ಆಮೇಲೆ ನಾನು ಮಾತು ಮುಂದುವರಿಸ್ತೀನಿ. ವಿಜಯನಗರ ಸಂಸ್ಥಾನವನ್ನು ಕಟ್ಟಿದ್ದ್ಯಾರು? ಮಾತಾಡ್ರಿ. ಅಯ್ಯೋ, ಇದ್ಯಾಕೆ ಹಿಂಗ್ ಕೂತ್ಕೊಂಡಿದ್ದೀರಾ? ಆ ಯಾರವರು? ವಿಜಯನಗರ ಸಂಸ್ಥಾನವನ್ನ ಕಟ್ಟಿದ್ದು ಗಂಡುಗಲಿ ಕುಮಾರರಾಮನ ಅಕ್ಕನ ಮಕ್ಕಳು. ಯಾರದು? ವಾಲ್ಮೀಕಿ ಸಮುದಾಯದ ನಾಯಕರು, ಬೇಡರು. ಒಂದು ಸಂಸ್ಥಾನವನ್ನ ಕಟ್ಟಿದಂತಹದ್ದು ಜಗತ್ತಿಗೆ ಮಾದರಿಯಾದಂತಹ ವಿಜಯನಗರ ಸಂಸ್ಥಾನವನ್ನು ಕಟ್ಟಿದಂಥವ್ರು ಎಲ್ಲಿ ಕೂತಿದ್ದೀವಿ ಇವತ್ತು? ಫುಟ್ಪಾತ್ ಅಲ್ಲಿ, ಬೀದಿಲಲ್ಲ, ಫುಟ್ಪಾತ್ ಅಲ್ಲಿ ಕೂತಿದ್ದೀವಿ. ಇದು ಫುಟ್ಪಾತೇ, ಇದು ಓಡಾಡೋ ಜಾಗನೇ. ಯಾಕೆ ಯಾಕೆ ಅಂತಂದ್ರೆ ಈ ನೆಲದ ಹಕ್ಕು ಅಧಿಕಾರಗಳನ್ನ ಸ್ಥಾಪನೆ ಮಾಡಿದಂತಹ ಸಮುದಾಯಕ್ಕೆ ಸರಿಯಾದ ರಾಜಕೀಯ ಪ್ರಜ್ಞೆಯ ಕೊರತೆ ಇರುವಂತದ್ದು. ನೀವು ಕೇವಲ ಮದಕರಿ ನಾಯಕನ ಹೆಸರು ಮಾತ್ರ ಕೇಳಿದ್ದೀರಾ, ಬಿಚ್ಚುಗತ್ತಿ ಭರಮಣ್ಣ ನಾಯಕನ ಹೆಸರು ಕೇಳಿದ್ದೀರಾ? ಓದಿದಿರಾ ಆತನ ಬಗ್ಗೆ? ಓದಿಲ್ಲ. ಯಾಕೆ ಓದಲ್ಲ? ಆದ್ರೆ ಯಾರ ಬಗ್ಗೆ ಓದ್ತೀರಿ ನೀವು? ಯಾರ ಅಗತ್ಯ ಇರಲ್ಲ ಅವ್ರ ಬಗ್ಗೆ ಓದ್ತೀರಾ. ನೀವು ಬಿಚ್ಚುಗತ್ತಿ ಭರಮಣ್ಣ ನಾಯಕನ ಕಥೆನೇನಾದ್ರೂ ಓದಿದ್ರೆ ಆಗ ಗೊತ್ತಾಗ್ತದೆ ನಿಮ್ಮೊಳಗಡೆ ಇರೋ ರಕ್ತ ಎಂಥದ್ದು ಅಂತ. ಅದು ಅರ್ಥ ಆಗಿದ್ರೆ ರಾಜಕಾರಣ ಹೇಗ್ ಮಾಡ್ಬೇಕು ಅಂತ ಗೊತ್ತಾಗ್ತದೆ, ರಾಜಕಾರಣಿಗಳನ್ನ ಎಲ್ಲಿ ನಿಲ್ಲಿಸ್ಬೇಕು ಅಂತ ಗೊತ್ತಾಗ್ತದೆ. ಇವತ್ತು ಬಹಳ ದುಃಖ ಆಗಿದ್ದು ಇಲ್ಲಿ ಕಾರ್ಯಕ್ರಮ ನಡೆಯುವಾಗ ಈ ನಾಡಿಗೆ ಈ ನಾಡಿಗೆ ನಮಗೆ ಪ್ರತ್ಯಕ್ಷವಾಗಿ ಕಾಣುವಂತಹ ದೇವರು ಯಾರು ಅಂದ್ರೆ ರೈತರು, ಅನ್ನದಾತರು. ಆ ಅನ್ನದಾತರು ನ್ಯಾಯ ಕೇಳಿ ರೋಡ್ಗೆ ಹೋಗೋದ್ ಕೂಡಲೇ ಪೊಲೀಸ್ನವರು ಅವ್ರನ್ನ ಅರೆಸ್ಟ್ ಮಾಡಿದ್ರು. ಇದರಲ್ಲಿ ನಾವು ಪೊಲೀಸ್ನವ್ರನ್ನ ದೂಷಣೆ ಮಾಡೋಕ್ಕಾಗಲ್ಲ, ಅದು ಅವ್ರ ಕರ್ತವ್ಯ. ಅವ್ರಿಗೆ ಲಾಠಿ ಕೊಟ್ಟಿದ್ದಾರೆ, ಬೂಟ್ ಕೊಟ್ಟಿದ್ದಾರೆ, ಗನ್ನು ಕೊಟ್ಟಿದ್ದಾರೆ, ಯೂನಿಫಾರ್ಮ್ ಕೊಟ್ಟಿದ್ದಾರೆ, ಸಂಬಳನೂ ಕೊಟ್ಟಿದ್ದಾರೆ, ಅವ್ರ ಕೆಲಸ ಅವ್ರು ಮಾಡ್ಬೇಕು. ಅದ್ರ ಬಗ್ಗೆ ಅವ್ರ ಬಗ್ಗೆ ಚಕಾರ ಎತ್ತಕ್ಕಾಗಲ್ಲ ನಾವು. ಆದ್ರೆ ರೈತರು ಹೀಗೆ ಬೀದಿಗೆ ಬಂದಾಗ ಅರೆಸ್ಟ್ ಮಾಡ್ಲೇಬೇಕು ಅನ್ನೋ ಒತ್ತಾಯ ತರುವಂತಹ ಮಾನಿಗೇಡಿ ಸರ್ಕಾರ ಇಲ್ಲಿ ಅಸ್ತಿತ್ವದಲ್ಲಿ ಇದೆಯಲ್ಲ, ಅವರಿಗೆ ನೀವು ಹೇಳ್ಬೇಕು ಧಿಕ್ಕಾರನ. ಹೇಳಲ್ವಾ? ಹೇಳ್ರಿ ಮತ್ತೆ. ಸಿದ್ದರಾಮಯ್ಯನ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ ನಾವಿಲ್ಲಿ ಜೋರಾಗಿ ಮಾತಾಡ್ಬೇಕು ಅಂದ್ರೆ ನಮ್ಗೆ ಅನ್ನ ಬೇಕು. ಬ್ರಾಹ್ಮಣ ಮಹಾಸಭಾದ ವ್ಯಕ್ತಿಗಳು ಇಲ್ಲಿ ಕೂತ್ಕೊಂಡು ನಾಲ್ಕು ಭಜನೆ ಮಾಡಿದ್ರು ಅಂತ ಇಟ್ಕೊಳ್ಳಿ, ಮುಟ್ಟೋ ತಾಕತ್ತೆ ಅವನಿಗೂ ಇರ್ತಾ ಇರಲಿಲ್ಲ, ಹೌದಾ ಅಲ್ವಾ? ಹಾಗಾಗಿ ಈ ಸಿದ್ದರಾಮಯ್ಯನ ಸರ್ಕಾರನ ನಾನು ಇನ್ನು ಮುಂದೆ ಏನಂತ ಕರಿಬೇಕು ಅಂತಿದ್ದೀನಿ ಅಂದ್ರೆ ಭಜನೆ ರಾಮಯ್ಯ ಅಂತ ಕರಿಬೇಕು ಅಂತಿದ್ದೀನಿ. ಆತ ದಲಿತ್ ರಾಮಯ್ಯನೋ ಅಥವಾ ದಲಿತ ಉದ್ಧಾರಕನೋ ಮತ್ತೊಂದೋ ಮಗದೊಂದೋ ಅಲ್ಲ, ಭಜನೆ ಭಜನೆ ರಾಮಯ್ಯ, ಭಜನೆ ಮಾಡೋದಕ್ಕೆ ಮಾತ್ರ ಲಾಯಕು. ಆಗ್ಲೇ ನಮ್ಮ ಪ್ರೊಫೆಸರ್ ಅವರು ಹರಿರಾಮ್ ಸರ್ ಹೇಳ್ತಾ ಇದ್ರು, ಇಲ್ಲಿ ಕರ್ನಾಟಕದಲ್ಲಿ S C P T S P ಯೋಜನೆಯನ್ನ ಜಾರಿಗೆ ತಂದಿದ್ದು ನಾನು ಅಂತ. ಆ S C P T S P ಜಾರಿಗೆ ತಂದು ಅದರಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿನ ಕಳ್ತನ ಮಾಡಿದ ಕಳ್ಳ ನೀನು ಅಂತ ನಾವು ವಾಪಸ್ ಹೇಳ್ತಾ ಇರೋದು.
ಯೋಜನೆ ಜಾರಿಗೆ ತರೋದು ಯಾಕೆ? ಆ ಯೋಜನೆಯ ಫಲಾನುಭವಿಗಳಿಗೆ ಆ ಯೋಜನೆಯ ಫಲ ಸಿಗಲಿ ಅಂತ ಯೋಜನೆ ತಂದಿದ್ದೀನಿ. ನೋಡಿ, ನಿಮಗಾಗಿ ಒಂದು ಮನೆ ಕಟ್ಟಿದ್ದೀನಿ, ಒಳಗಡೆ ನಾಯಿ ಸಾಕಿದ್ದೀನಿ, ನೀವು ಹೋಗ್ಬೇಡಿ. ನೋಡಿ, ನಿಮಗಾಗಿ ಒಂದು ಉದ್ಯಾನವನ್ನ ಕಟ್ಟಿದ್ದೀನಿ, ಅಲ್ಲಿ ದರೋಡೆಕೋರನ್ನು ಬಿಟ್ಟಿದ್ದೀನಿ, ನೀವು ಹೋಗ್ಬೇಡಿ. ನೋಡಿ, ನಿಮಗಾಗಿ ಬ್ಯಾಂಕ್ಗಳಿಂದ ಸಾಲ ಕೊಡ್ತಾ ಇದ್ದೀನಿ, ನೀವು ತಗೊಂಡೋಗುವಾಗ ಪಿಕ್ ಪ್ಯಾಕೆಟ್ ಕಳ್ಳರುಗಳನ್ನ ಬಿಟ್ಟಿದ್ದೀನಿ, ನೀವು ತಗೊಂಡೋಗೋದ್ರಲ್ಲಿ ಹುಷಾರಾಗಿರಿ. ಇದು ಸಿದ್ದರಾಮಯ್ಯನ ಸರ್ಕಾರದ ಸಾಧನೆ. ಆಗಲೇ ಪ್ರೊಫೆಸರ್ ಸರ್ ಹೇಳಿದ್ರಲ್ಲ, ಪಿಕ್ ಪ್ಯಾಕೆಟ್ ಕಳ್ತ ಕಳ್ಳ ಪಿಕ್ ಪ್ಯಾಕೆಟ್ ಸರ್ಕಾರ ಅಂತ. ಈ ಪಿಕ್ ಪ್ಯಾಕೆಟ್ ಕಳ್ಳರು ಹೆಂಗಿರ್ತಾರೆ ಅಂತಂದಕ್ಕೆ ಒಂದು ಸಣ್ಣ ಕತೆ ಹೇಳ್ತೀನಿ. ಒಂದು ನಾಲ್ಕೈದು ಜನ ಪಿಕ್ ಪ್ಯಾಕೆಟ್ ಮಾಡೋರು ಸಂತೆಗೆ ಹೋದ್ರು. ಸಂತೆಗೆ ಹೋದಾಗ ಒಬ್ಬ ಪಿಕ್ ಪ್ಯಾಕೆಟ್ ಅಂತ ಸಿಗಾಕೊಂಬಿಟ್ಟ. ಜನ ಎಲ್ಲ ಹಿಡ್ಕೊಂಡ್ರು. ಈ ಜನ ಹಿಡ್ಕೊಂಡಾಗ ಹೊಡೆಯೋ ಏಟ್ಗಳು ಬೇರೆ, ಹೊಡಿಲೋ ಬೇಡವಾ, ಮತ್ತೆ ಇವ್ನು ತಿರ್ಗ್ಸ್ ಹೊಡಿತಾನೇನೋ, ಮತ್ತೆಲ್ಲಾರು ಸಿಕ್ಕಾಕೊಂಡ್ರೆ ನನ್ಗೆ ಹೊಡಿತಾನೇನೋ ಭಯದಲ್ಲಿ ಈ ಜನ ಅವ್ನಿಗೆ ಹೊಡೆಯೋದು. ಆದ್ರೆ ನಿಜವಾದ ಕಳ್ಳರು ಇರ್ತಾರಲ್ಲ, ಇವನ್ ಜೊತೆಲಿ ಬಂದಿರ್ತಾರಲ್ಲ, ಅವರು ಈ ಜನರಿಗಿನ್ನ ಜಾಸ್ತಿ ಅವ್ನಿಗೆ ಹೊಡಿತಾರೆ. ಯಾಕೆ ಅಂತಂದ್ರೆ ಹಂಗ ಹೊಡೆಯೋ ನಾಟಕ ಆಡಿ ಈ ನನ್ನ ಮಗನ್ ನಾನು ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ತೀನಿ, ಇಂಥ ನನ್ನ ಮಕ್ಳಿಗೆ ಬುದ್ಧಿ ಕಲಿಸ್ಬೇಕು ಅಂತ ಎತ್ತಾಕೊಂಡು ಹೋಗ್ತಾರೆ. ಎತ್ತಾಕೊಂಡು ಎಲ್ಗೋ ಕೂತ್ಕೋತಾರೆ ಗೊತ್ತಾ? ಕಳ್ಳರು ಕಂಡ್ರೆಲ್ಲ ಮತ್ತೆ ಹೋಗಿ ಯಾವ್ದೋ ಬಾರಲ್ಲಿ ಕೂತ್ಕೋತಾರೆ. ಆಗ ಅವನು ಒದೇ ತಿಂದು ಕಳ್ಳ ಹೇಳ್ತಾನೆ, ನೀನ್ ಮೊನ್ನೆ ಸಿಕ್ಕಾಕೊಂಡಾಗ ಇಷ್ಟು ಜೋರ ಹೊಡೆದಿದ್ದ ನಾನು, ನಾನ್ ಸಿಕ್ಕಾಕೊಂಡ ಹೊಡೆದಲ್ಲ, ನೆಕ್ಸ್ಟ್ ಟೈಮ್ ನೀನ್ ಸಿಕ್ಕಾಕ ನನ್ನ ಮಗ ನಿನ್ನ ಕೈ ಕಾಲು ಮುರಿತೀನಿ ನಾನು ಅಂತ ಇವರಿಬ್ರು ಕಿತ್ತಾಡ್ತಾರೆ. ಅಂತ ಪಿಕ್ ಪ್ಯಾಕೆಟ್ ಕಳ್ಳರ ಸರ್ಕಾರ ಈ ಕಾಂಗ್ರೆಸ್ ಸರ್ಕಾರ. ಈಗ ನಾಗೇಂದ್ರ ಸಿಕ್ಕಾಕೊಂಡ್ರು. ಆದ್ರೆ ಈ ಹಗರಣವನ್ನ ಮಾಡೋದಕ್ಕೆ ನಾಗೇಂದ್ರ ಒಬ್ಬರೇ ಕಾರಣ ಆಗಿರ್ತಾರ? ನಾಗೇಂದ್ರ ಜವಾಬ್ದಾರಿ ಇರ್ಬೇಕಿತ್ತು, ತನ್ನ ಸಮುದಾಯದ ಹಕ್ಕು ಬಾಧ್ಯತೆನ ಕಾಪಾಡೋ ಜವಾಬ್ದಾರಿ ಇರ್ಬೇಕಿತ್ತು. ಅವರೆಲ್ಲ ಕಳ್ಳರು ಕಾಪಾಡ್ತಾರೆ, ಏನು ದರೋಡೆ ಮಾಡಕ್ ಬಂದಿದ್ದಾರೆ ಅಂದ್ರೆ ತನ್ನ ಸಮುದಾಯನ ಕಾಪಾಡೋ ಜವಾಬ್ದಾರಿ ಇರ್ಬೇಕಿತ್ತು. ಆದ್ರೆ ಕಳ್ತನದಲ್ಲಿ ಭಾಗಿಯಾದ್ರು. ನಾಗೇಂದ್ರ ಒಬ್ಬರೇ ಕಳ್ತನ ಮಾಡ್ತಾರೆ ಇದನ್ನ. ಸರ್ಕಾರದ ರೀತಿ ನೀತಿಗಳು ಅರ್ಥ ಆಗದೆ ಇರೋಷ್ಟು ದಡ್ರ ನಾವು. ಒಬ್ಬ ಕಮಿಷನರ್ಗೆ, ಡಿಪಾರ್ಟ್ಮೆಂಟಿನ ಕಮಿಷನರ್ಗೆ ತೊಂಬತ್ತೊಂಬತ್ತು ಲಕ್ಷ ಡ್ರಾಯಿಂಗ್ ಪವರ್, ಒಂದು ಕೋಟಿ ಕೂಡ ಅಲ್ಲ. ಒಬ್ಬ ಸೆಕ್ರೆಟರಿಗೆ ಡ್ರಾಯಿಂಗ್ ಪವರ್ ಅಥವಾ ಆದೇಶ ಮಾಡುವಂಥದ್ದು ಒಂದು ಎರಡು ಕೋಟಿ ರೂಪಾಯಿ ಡ್ರಾ ಏನೋ ಆದೇಶ ಮಾಡ್ತಾರೆ. ನೂರು ಕೋಟಿ ರೂಪಾಯಿ ಡ್ರಾ ಆಗ್ಬೇಕು ಅಂತಂದ್ರೆ ಎಫ್ ಡಿ ಅಪ್ರೂವಲ್ ಬೇಡವಾ? ಸಚಿವ ಸಂಪುಟದ ಅದು ಅನುಮೋದನೆ ಬೇಡವಾ? ಇದೆಲ್ಲ ಏನೂ ಆಗದೆ ನೂರು ಕೋಟಿ ರೂಪಾಯಿ ಡ್ರಾ ಆಗುತ್ತೆ ಅಂತಂದ್ರೆ ಈ ಕಳ್ಳತನದಲ್ಲಿ ಗೊತ್ತಾ ಬಹುದೊಡ್ಡ ಕಳ್ಳ ಯಾರು? ಜೋರಾಗಿ ಹೇಳ್ರಿ, ಯಾಕೆ ಭಯ ಪಡ್ತೀರಾ? ಬಹು ದೊಡ್ಡ ಕಳ್ಳ ಯಾರು? ಭಜನೆ ಭಜನೆ ಯಾರು? ಹೇಳ್ಬೇಕು ಜೋರಾಗಿ. ಇಲ್ಲಿ ಕಿರ್ಚೋದ್ರಿಂದ ಏನಾಗ್ತದೆ ಅಂತ ನೀವು ಪ್ರಶ್ನೆ ಕೇಳ್ಬೋದು. ಏನ್ ಕೇಳ್ಬಿಡ್ತದ ಅಲ್ಲಿಗೆ ಅಂತ ಕೇಳ್ತದೆ. ಅದಕ್ಕೆ ನೀವು ಸ್ವಲ್ಪ ಸಮಯ ಕೊಡ್ಬೇಕು, ನೀವು ಕೊಡ್ತಾ ಇಲ್ಲ. ನಿಮ್ಮೆಲ್ಲರ ಹತ್ರನೂ ಫೋನ್ ಇದೆಯಾ? ಇದೆಯಾ? ಅದರಲ್ಲಿ ಹಿಂಗಿಡಿದ್ರೆ ರೆಕಾರ್ಡ್ ಆಗೋ ಪ್ಯಾಕೇಜ್ಗಳನ್ನ ನಂಬ್ಕೊಂಡಿರುವಂತ ಮೀಡಿಯಾಗಳಿದಾವಲ್ಲ, ಅವು ನಮ್ಮನ್ನ ಇದನ್ನ ಪ್ರಚಾರಕ್ಕೆ ಒಳಪಡಿಸಲ್ಲ. ಇಲ್ಲಿ ಹತ್ತು ಜನ ಕೂತ್ಕೊಂಡು ಭಜನೆ ಮಾಡಿದ್ರು ಬ್ರಾಹ್ಮಣ ಮಹಾಸಭಾದವರು. ಇವತ್ತು ಟಿವಿನಲ್ಲಿ ದೊಡ್ಡ ನ್ಯೂಸ್, ಫ್ರೀಡಂ ಪಾರ್ಕ್ ನಲ್ಲಿ ಬ್ರಾಹ್ಮಣ ಮಹಾಸಭಾದಿಂದ ಬಹಳ ದೊಡ್ಡ ಪ್ರತಿಭಟನೆ ಸರ್ಕಾರದ ವಿರುದ್ಧ ಅಂತ. ಇಲ್ಲಿರೋ ನರ ಇಲ್ಲಿಗೆ ಬರೋರ್ಗೆ ಕಿತ್ತಾಕೊಳ್ತಿದ್ರು ಅವರು ಮಾಧ್ಯಮಗಳು. ಆದ್ರೆ ನಮ್ಮ ಸುದ್ದಿಗಳನ್ನ ಬಿತ್ತರ ಮಾಡೋದಕ್ಕೆ ಯಾವ ಮಾಧ್ಯಮಗಳು ಬರಲ್ಲ ಇಲ್ಲಿ. ಅವರು ಈ ಆಡಳಿತ ಸರ್ಕಾರದ ಜೊತೆನಲ್ಲಿ ಪ್ಯಾಕೇಜ್ಗಳಿಗೋಸ್ಕರ ಮಾರ್ಕೊಂಡಂತಹ ಬಿಕಾರಿ ಮಾನಗೆಟ್ಟ ಮಾಧ್ಯಮಗಳು. ಹಾಗಾಗಿ ನಮಗ್ ನಾವು ಮಾಧ್ಯಮಗಳ ಅಂತಂದ್ರೆ ನಮ್ಮ ಯಾವುದೇ ಕಾರ್ಯಕ್ರಮಗಳಲ್ಲಿ ನಿಮ್ಮ ಫೋನ್ಗಳನ್ನ ಯೂಸ್ ಮಾಡಿ, ಎಲ್ಲ ಇಲ್ಲಿ ಮಾತಾಡುವಂತ ಅಂಶಗಳನ್ನ ರೆಕಾರ್ಡ್ ಮಾಡಿ.